ತಾರೀಕು ಒಳಗೆ ವರ್ಗು ಏನೋ ಡಿಸಿಷನ್ಸ್ ಇರಲಿ, 15ರ ನಂತರ 20ನೇ ತಾರೀಕು ಆ ಮಧ್ಯೆ ಒಂದು ಡೇಟನ್ನು ಫಿಕ್ಸ್ ಮಾಡಿ. ಹೇಗಿದ್ರೂ 5ನೇ ತಾರೀಕು ಅವ್ರು ಮುಗಿಯುತ್ತೆ. ಜೊತೆಗೆ 5ನೇ ತಾರೀಕು ಈದ್ ಮಿಲಾದು ಸಾರ್ವತ್ರಿಕ ರಜೆನೂ ಇದೆ, ಅವ್ರಿಗೂ ನಾವು ರೆಸ್ಪೆಕ್ಟ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ 20 ಆ ಮಧ್ಯೆ ಒಂದು ಒಳ್ಳೆ ವರ್ಕಿಂಗ್ ಡೇನನ್ನು ನಾವು ಫಿಕ್ಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಕಾರ್ಯಕ್ರಮ ನಡೆಯುತ್ತೆ ಸರ್.
No sir.
ಮತ್ತೆ 20ನೇ ತಾರೀಕು ಆ ಮಧ್ಯೆ ಒಂದು ಡೇಟ್ ಫಿಕ್ಸ್ ಮಾಡಿ ಸರ್, ಕರೆಕ್ಟಾಗಿ ಅದ್ರ ತಾನಾಗಿ ನಡೆಯುತ್ತೆ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಗೌರವಾನ್ವಿತ ಸ್ನೇಹಿತರಾಗಿರ್ತಕ್ಕಂಥ ಸೋದರರಾಗಿರ್ತಕ್ಕಂಥ ಸೋಮೂರ, ಎಲ್ಲ ಶಿಕ್ಷಕ ಆಯಾ ಕ್ಷೇತ್ರದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸಹೋದ್ಯೋಗಿಗಳು, ಸಂಘದ ಪದಾಧಿಕಾರಿಗಳು, ವಿಶೇಷವಾಗಿ ಮಾಧ್ಯಮ ಮಿತ್ರರು ಹಾಗೂ ನನ್ನ ತಾಲೂಕು ಆಡಳಿತಾಧಿಕಾರಿಗಳು ಎಲ್ಲ ಸೇರಿ ಇವತ್ತಿನ ದಿವಸ ಏನು ಶಿಕ್ಷಕ ದಿನಾಚರಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಪೂರ್ವಭಾವಿ ಸಭೆಯನ್ನು ನಾವೇನು ಹಮ್ಮಿಕೊಂಡಿದ್ವಿ ನಮ್ಮ ತಾಲೂಕು ಆಡಳಿತ ಪೂರ್ವಕವಾಗಿ. ನಿಮ್ಮ ಸಲಹೆ ಮತ್ತು ಸೂಚನೆಗಳಿಗೆ ನಾವು ಆಭಾರಿಯಾಗಿರ್ತೀವಿ. ಏನು ನಿಮ್ಮ ರಾಜ್ಯ ಸಂಘ ಏನು ತೀರ್ಮಾನದಂತೆ 3ನೇ ತಾರೀಕು ಆದ ನಂತರ ಒಂದು ನಿಗದಿತ ಡೇಟನ್ನು ಫಿಕ್ಸ್ ಮಾಡಿ ತಾಲೂಕು ಎಲ್ಲ ಶಿಕ್ಷಕರು, if you don't mind, ನನ್ನ ಮನಸ್ಸಲ್ಲಿ ಏಡೆಡ್ಡು ಅನ್ಏಡೆಡು ಖಾಸಗಿ ಅಂತ ಯಾವತ್ತೂ ನನ್ನ ಮನಸ್ಸಲ್ಲಿ ಬಂದಿಲ್ಲ. ಬಹುಶಃ ಏನಾದರೂ ಸೂಕ್ತ ಹೇಳಬೇಕು, ನೀವು ಮಾಡಿ ನಮ್ಮನ್ನು ಗೆಸ್ಟಾಗಿ ಕರಿಬೇಕು, ನೀವು ಸಂಭ್ರಮ ಮಾಡಿ ನಿಮ್ಮ ತಾಲೂಕಿಂದ ಆಸ್ ಎ ತಾಲೂಕು ಶಾಸಕರನ್ನ ಗೆಸ್ಟಾಗಿ ಕರಿಬೇಕು. ಇದು ಉಲ್ಟಾ ಏನಾಗಿದೆ ಅಂದ್ರೆ ನಾನು ಮಾಡಿ ನಿಮ್ಮನ್ನು ಕರಿತಾ ಇದ್ದೀನಿ. ಇಲ್ಲಿ ನಾಲ್ಕೈದು ನನ್ನ ಮನಸ್ಸು ಮೂರ್ತಿ ಮಾತಾಡ್ತೀನಿ, ಒಳಗೊಂಡು ಹೊರ್ಕೊಂಡು ಇಟ್ಕೊಳ್ಳಲ್ಲ. ಈ 2 ವರ್ಷ ಇದು ನನ್ನ ಮನೆ ಕಾರ್ಯಕ್ರಮ, ಇದು ನನ್ನ ತಾಲೂಕು ಕಾರ್ಯಕ್ರಮ, ಯಾರಿಗೂ ಧಕ್ಕೆ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ನಾನು ಎರಡೆರಡು ಸಲ ಮೀಟಿಂಗ್ ಮಾಡಿ ಜವಾಬ್ದಾರಿ ವಹಿಸಿ ಕಾರ್ಯಕ್ರಮ ಮುಗಿಸ್ಕೊಟ್ಟಿದ್ದೀನಿ. ಲಾಸ್ಟ್ ಕಾರ್ಯಕ್ರಮ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ನನ್ನ ಮನಸ್ಸು ತುಂಬ ನೋವಾಯಿತು. ನಾವು ಅನ್ಕೊಂಡಿದ್ದೆ ಒಂದು, ಆಗಿದ್ದೆ ಒಂದಲ್ಲಿ. ನನಗೆ ಬಿ ಅವ್ರು ಬೆಳಗ್ಗೆ ಮಾತಾಡಿದ್ರು, ಸುಮ್ಮನೆ ಯಾಕಪ್ಪ ಅವರ ಗೆಸ್ಟ್ ಹಾಕರ ಹೋಗ್ತಿರ್ಲಿಲ್ಲ ಅಂದ್ರೆ, ಇಲ್ಲ ನಮ್ದೇನು ಕೊಡ್ಬೇಕು ತಾಲೂಕು ಆಫೀಸ್, ನಮ್ದೇನು ಗೌರ್ಮೆಂಟ್ ಹಣ ಬರ್ತದೆ ಕೊಟ್ಟು ಕೈ ತೊಳ್ಕೊಂತೀವಿ, ಕರೀಲಿ ಬರ್ತೀವಿ, ನಮಗೂ ರಾಧಾಕೃಷ್ಣ ಅನ್ನೋ ಮನಸ್ಸಿದೆ, ಫೋಟೋ ಹಾಕೊಂಡು ಪೂಜೆ ಮಾಡ್ಕೊಂತೀವಿ ಅಂತಂದೆ. ಯಾಕಂದ್ರೆ ಒಂದು ಸಮರ್ಪಕ ಒಂದು ಕಾರ್ಯಕ್ರಮ ಮಾಡಿದಾಗ ಅದು ಉದ್ದೇಶಪೂರ್ವಕವಾಗಿ ಅದು ನೆರವೇರಬೇಕು. ಅದು ನಮ್ಮಲ್ಲಿ 100 ಗೊಂದಲ ಇದ್ರೂ ಕೂಡ, 100 ಸಮಸ್ಯೆ ಇದ್ರೂ ಕೂಡ ಅಲ್ಲಿ ನಾವು ತೋರಿಸ್ಕೊಳ್ಳೋದು ಅದು ಬಹುಶಃ ಅದು ಸಮಾಜಕ್ಕೆ ಘಾತ ಆಗತಕ್ಕಂಥ ಕಾರ್ಯಕ್ರಮ ಅದು. ಸೊ ಅದರಿಂದ ನನ್ನ ಮನಸ್ಸಲ್ಲಿ ಯಾವತ್ತೂ ಅದನ್ನು ಮೂಡ್ ಬಂದಿಲ್ಲ, ನನ್ನ ಮನಸ್ಸಲ್ಲಿ ಮೂಡ್ ಬಂದಿಲ್ಲ. ಅದು ಫಸ್ಟ್ ಕಾರ್ಯಕ್ರಮ ಫುಲ್ ಚಂದ ತುಂಬ ಅದ್ದೂರಿ ಮಾಡಿದ್ವಿ, ಸೆಕೆಂಡ್ ಕಾರ್ಯಕ್ರಮ ಕ್ರೌಡಲ್ಲಿ ಮಾಡಿದ್ವಿ. ನಾವು ಅನ್ಕೊಂಡಿದ್ದೆ ಬೇರೆ, ಅಲ್ಲಿ ಬಂದಿದ್ದೆ ಬೇರೆ. ಅಲ್ಲಿ ಕ್ರೌಡು ಸಾಕಷ್ಟು, ಅರ್ಧಕ್ಕರ್ಧ ಚೇರ್ಸ್ ಖಾಲಿ ಇತ್ತು.
ನಾಲ್ಕೈದ್ಯಾ ಖಾಲಿ ಇತ್ತು. ಅವತ್ತು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ನನಗೆ ಸಮಾಧಾನ ಇರಲಿಲ್ಲ. ಯಾವ ಉದ್ದೇಶದಿಂದ ಮಾಡಿದ ಆ ಉದ್ದೇಶ ನೆರವೇರಲಿಲ್ಲ. ನನಗದು ನೋವಾಯಿತು. ಸೊ ಅದನ್ನೇ ನಾನು ಬಿ ಅವ್ರಿಗೆ ಹೇಳಿದೆ, ನೀವು ಮಾಡಿ ಕರೀರಪ್ಪ ಬರ್ತೀನಿ ಅಂತಂದೆ. ನಾನು ನಮ್ಮ ತಾಲೂಕು ಅಧಿಕಾರಿಗಳು ಕರೆದ್ರೆ ಬರ್ತೀವಿ, ಇಲ್ಲ ಅಂತಂದ್ರೆ ನಾವು ತೆಂಗ ಹೊಡ್ಕೊಂತೀವಪ್ಪ ಅಂತಂದ್ರು. ಯಾಕೆಂದರೆ ಇದು ಸಮಸ್ಯೆಗಳು ಪ್ರತಿ ಕಾರ್ಯಕ್ರಮದಲ್ಲೂ ಪ್ರತಿ ಮದುವೆದಲ್ಲೂ ಬಂದೇ ಬರ್ತದೆ ಸಮಸ್ಯೆಗಳು. ಆ ಸಮಸ್ಯೆಗಳನ್ನ ಚಿಕ್ಕ ಮಗಳ ಮದುವೆ ಆಗಿ ದೊಡ್ಡ ಮಗಳ ಅದನ್ನ ನಾವೇನು ತಿದ್ಪಡ್ಕೊಂಡು ಮಾಡ್ಕೊಬೇಕು. ಸೊ ಅದರಿಂದ ಇಲ್ಲಿ ನಾವು ತಾರತಮ್ಯವನ್ನು ಬಯಸೋದು ಬೇಡ, ಬಯಸೋದು ಬೇಡ. ನೀವೆಲ್ಲ ಅನ್ಕೊಂಡಂಗೆ ಖಂಡಿತವಾಗ್ಲೂ ಕೂಡ ನಾನು ಬಿ ಅವ್ರ ಹತ್ರ ಮಾತಾಡಿದ್ದೀನಿ. ಒಳ್ಳೆ ಉದ್ದೇಶದಿಂದ ಕಾರ್ಯಕ್ರಮ ನಡೆಸೋಣ. ಆ ಸಮಯಕ್ಕೆ ಬಂದಾಗ, ಆ ಸಮಯ ಬಂದಾಗ ಅದು ನಮ್ಮ ನಮ್ಮ ಕಾರ್ಯಕ್ರಮ ಮಾಡಬೇಕಾಗ್ತದೆ. ಎಲ್ಲ ಕಾರಣ ಈ 365 ದಿವಸ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಹೋದ್ರೆ ಅದು ಬೂದ್ ಕುಂಬಳಕಾಯಿ ಆಗ್ಬಿಡ್ತೀವಿ. ಅದ ಕುಂಬಳಕಾಯಿಯಿಂದ ಬೂದ್ ಕುಂಬಳಕಾಯಿ ಆಗ್ಬಿಡ್ತೀವಿ. ಅರ್ಥ ಆಯ್ತು ನಿಮಗೆ? ಇವಾಗ ಫಾರ್ ಎಕ್ಸಾಂಪಲ್ ನಾನು ಜ್ಞಾಪಕ ಇಟ್ಕೊಳ್ಳಿ, ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ. ಮೊನ್ನೆ ನನ್ನ ಮೇಲೆ ಸೋತಿರ್ತಕ್ಕಂಥ ಆದಿನಾರಾಯಣ ಸ್ನೇಹಿತರು, ಅವ್ರು ಯಾವುದೇ ಮದುವೆ ಕಾರ್ಯಕ್ರಮ ಬಂದ್ರು ಕೂಡ ದಬ್ಕೊಂತ ನಾನು ದಬ್ಕೊಂತೀನಿ. ಏನಾಯ್ತು, ಏನಾಗ್ಬಿಡ್ತು? ನೀವೆಲ್ಲ ಅನ್ಕೊಂತೀರಿ ಕೊತ್ತೂರು ಮಂಜು ಸಮೃದ್ಧಿ ಮಂಜು ಫೈಟರ್ಸು ಅಂತ. ಬನ್ನಿ ಒಂದ್ಸಲ ಸೆಷನ್ಗೆ ಬನ್ನಿ. ನಾವು ಏನು ಅನ್ಕೊಂತೀವಿ, ದ್ವೇಷದ ರಾಜಕಾರಣ ಯಾವತ್ತು ನಾವು ಬಿತ್ತನೆ ಮಾಡ್ತೀವಿ, ನಮ್ಮ ಮಕ್ಳಿಗೂ ಅದೇ ಹಾಕ್ತೀವಿ. ಆಯ್ತು, ಎಲೆಕ್ಷನ್ ಆಯ್ತು, ಗೆದ್ವಿ, ಚುಕ್ಕಾಣಿ ಹಿಡಿದ್ವಿ, ಅವತ್ತು ಲಾಸ್ಟ್ ಆಗ್ಬೇಕದು. ನಮ್ಮ 365 ಪಟ್ಕೊಂಡು ಈ 365 ಪಟ್ಕೊಂಡು ಯಾವಂಡ್ರೆ ಬದುಕ್ತಾನೆ ಇಲ್ಲಿ, ಎಲ್ಲ ಸತ್ತೋಗ್ತೀವಲ್ರಿ. ಎತ್ತಿ ಕೈ ನೋಡೋದು ಯಾರು ಬದುಕ್ತೀರಿ? ಇಲ್ಲ ಸರ್, ನನ್ನ 60 ವರ್ಷ 6 ಇರ್ತೀನಿ, ಕೈ ನೋಡೋಣ. ಅಲ್ಲಿಂದ ಮರ್ತು ಮರ್ತು ಹೋಗ್ತಾ ಇರಬೇಕು. ನ್ಯೂನತೆಗಳನ್ನ ಅನ್ಯೂನತೆಗಳನ್ನ ಕಾಪಾಡ್ಕೊಂಡು ನ್ಯೂನತೆ ಪರಿವರ್ತನೆ ಮಾಡ್ಕೊಂಡು ನಾವು ಹೋಗ್ತಾ ಇರಬೇಕು. ಅರ್ಥ ಆಯ್ತು ನಿಮಗೆ? ಅರ್ಥ ಅಲ್ವಾ? ಅವ್ರಿಗೆ ಎಲ್ಲೆಲ್ಲೇ ಕಾರ್ಯಕ್ರಮ ವೈಸು ಡಿಪಾರ್ಟ್ಮೆಂಟ್ ವೈಸ್ ಸಿಗ್ತದೋ ಅವ್ರು ತಗೊಂಡಿದ್ದಾದ್ಮೇಲೆ ನಂಗೆ ಫೋನ್ ಮಾಡ್ತಾರೆ, ನಾನು ಹಿಂಗೆ ಹೋಗಿದ್ದೆ ಬಂದಿದ್ರು ಲೋ ಬಾ ಅಂತ ಹೇಳ್ತಾರೆ. ಇದು ಸಮರ್ಪಕವಾಗಿ ಒಂದು ಹೆಲ್ತಿ ಕಾಂಪಿಟೇಷನ್, ಹೆಲ್ತಿ ರಿಲೇಷನ್ಶಿಪ್ ಇದು. ನಿಮ್ಗೆ ಅರ್ಥ ಆಯ್ತು ನಿಮಗೆ? ಸೊ ಅದರಲ್ಲಿ ಬಹುಶಃ ನಾನು ಹೇಳ್ತೀನಿ, ತಪ್ಪು ತಿಳ್ಕೊಂಬೇಡಿ, ನ್ಯೂನತೆಗಳಾಗ್ಬೋದು, ಕಂಡಿರ್ಬೋದು, ಅದನ್ನ ಪರಿವರ್ತನೆ ಮಾಡ್ಕೊಂಡು ತಿದ್ಕೊಂಡು ಮತ್ತೆ ಹೋಗ್ಬೇಕಾಗುತ್ತೆ ನಾವು. ಹಾಗಂದ್ಬಿಟ್ಟು ಕೈ ಬಿಟ್ಕೊಳಕ್ಕಾಗಲ್ಲ. ಅರ್ಥ ಆಯ್ತು ನಿಮಗೆ? ಈಗ ಕೆಲವು ತಪ್ಪುಗಳು ಮಾಡ್ತಾರೆ, ಕೆಲವು ತಪ್ಪುಗಳು ಮಾಡದೇ ಇರ್ತಾರೆ. ಈಗ ಲಾಸ್ಟು 2 ವರ್ಷದಿಂದ ನಾವೇ ಕೂಡ, ನಾನು ಮತ್ತು ನನ್ನ ತಾಲೂಕು ಅಧಿಕಾರಿ ಎಲ್ಲ ಒಂದು ವಹಿಸ್ಕೊಂಡು, ಎಲ್ಲ ಬಾಧೆಗಳು ವಹಿಸ್ಕೊಂಡು, ಎಲ್ಲ ರೀತಿ ವಹಿಸ್ಕೊಂಡು ಕಾರ್ಯಕ್ರಮ ಮುಗಿಸ್ಕೊಂಡಿದ್ವಿ. ಯಾರ ಹತ್ರ ನಾವು ಚಂದ ವಸೂಲು ಮಾಡಿಲ್ಲ. ಹೇಳಿ ನೋಡೋದಾಗ್ಲಿ, ನಾವು ಚಂದ ವಸೂಲು ಮಾಡಿದ್ವಿ ಅಂತ. ನಾನು ಅಧಿಕಾರಿಗಳು ಇದುವರೆಗೂ ಭಿಕ್ಷಾಟನೆ ಮಾಡಿಲ್ಲ. ಈ ಸಮೃದ್ಧಿ ಮಂಜುನಾಥ್ ಯಾರ ಹತ್ರ ಯಾವ ಡಿಪಾರ್ಟ್ಮೆಂಟ್ ಆದ್ರೂ ಒಂದು ಕೈಸ ಒಂದು ನಯ ಪೈಸ ಏನಾದ್ರು ತಗೊಂಡೊಂದು ಪ್ರೂಫ್ ಕೊಟ್ರೆ ಇವತ್ತೇ ನನ್ನ ವೃತ್ತಿ ರಾಜೀನಾಮೆ ಕೊಡ್ತೀನಿ. ನಾನು ಚಾಲೆಂಜ್ ಮಾಡ್ತೀನಿ, ಓಪನ್ ಚಾಲೆಂಜ್ ಮಾಡ್ತಿದ್ದೀನಿ. ನಾನು ಭ್ರಷ್ಟನಾದ್ರೆ ನನ್ನ ತಾಲೂಕು ಅಧಿಕಾರಿ ಭ್ರಷ್ಟ ಆಗ್ತಾರೆ. ಅಂದ್ರೆ ಇದು ಆಗೋರ್ ಬಿಡಿ ಇವತ್ತು ಮಟ್ಟಕ್ಕೆ.